ನಿಮ್ಮ ಥೈರಾಯ್ಡ್ ಲೆವೆಲ್ ಎಷ್ಟಿರಬೇಕು? ಓ, ನಿಮಗೆ ಥೈರಾಯ್ಡ್ ಇದೆಯಾ, ನಿಮ್ಮದು ಹೈಪೋಥೈರಾಯ್ಡಿಸಮ್ ಲೋ ಇದೆಯಾ ಅಥವಾ ಹೈ ಇದೆಯಾ, ಹಾಗಿದ್ರೆ ನಿಮ್ಮದು ಇಮ್ಮಿಡಿಯೇಟಾಗಿ ನೀವು ಟ್ಯಾಬ್ಲೆಟ್ ತೊಗೋಬೇಕು. ನೀವು ಟ್ಯಾಬ್ಲೆಟ್ ತೊಗೊಳ್ಳಿಲ್ಲ ಅಂತಂದರೆ ಈ ಥೈರಾಯ್ಡಿಂದ ನಿಮಗೆ ಆರ್ಗನ್ಸಿಗೆಲ್ಲ ತೊಂದರೆ ಆಗುತ್ತೆ, ನಿಮ್ಮ ಹಾರ್ಟಿಗೆ ತೊಂದರೆ ಆಗುತ್ತೆ, ಕಿಡ್ನಿಗೆ ತೊಂದರೆ ಆಗುತ್ತೆ, ನಿಮ್ಮ ಕಿಡ್ನಿ ಲಿವರ್ಗೂ ಕೂಡ ತೊಂದರೆ ಆಗುತ್ತೆ. ಹಾಗಾಗಿ ಇಮ್ಮಿಡಿಯೇಟಾಗಿ ಥೈರಾಯ್ಡ್ ಜಾಸ್ತಿ ಇತ್ತು ಅಂತಂದರೆ ಅಥವಾ ಕಡಿಮೆ ಇತ್ತು ಅಂತಂದರೆ ಇಮ್ಮಿಡಿಯೇಟಾಗಿ ನೀವು ಮೆಡಿಸಿನ್ಸನ್ನು ತೊಗೋಬೇಕು ಅಂತ ಅಡ್ವೈಸ್ ಮಾಡ್ತಾ ಇರ್ತಾರೆ ಡಾಕ್ಟ್ರ್. ಅಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಇವರೆಲ್ಲ ಇದೇ ರೀತಿ ಅಡ್ವೈಸ್ ಮಾಡ್ತಿರ್ತಾರೆ. ಅಂದರೆ ಥೈರಾಯ್ಡ್ ಅಂತಕ್ಕಂಥದ್ದು ತುಂಬ ಡೇಂಜರಸ್ ಡಿಸೀಸು, ಇಮ್ಮಿಡಿಯೇಟಾಗಿ ಮೆಡಿಸಿನ್ ಸ್ಟಾರ್ಟ್ ಮಾಡಿ ಅನ್ನೋ ಉದ್ದೇಶದಲ್ಲಿ ಹೇಳ್ತಾ ಇರ್ತಾರೆ. ಸರಿ, ಈ ಥೈರಾಯ್ಡ್ ಲೆವೆಲ್ ಅನ್ನೋದು ಎಷ್ಟಿರಬೇಕು ಒಂದು ಪ್ರಶ್ನೆ ಆದರೆ, ಎರಡನೇದಾಗಿ ಥೈರಾಯ್ಡ್ಗೆ ನಾವು ಮೆಡಿಸಿನ್ ತೊಗೋಬೇಕಾ ಅಂತಕ್ಕಂಥದ್ದು ಇನ್ನೊಂದು ಪ್ರಶ್ನೆ. ಈ ಥೈರಾಯ್ಡ್ ಅಂದರೆ ಏನು? ಥೈರಾಯ್ಡ್ ಅಂತಕ್ಕಂಥದ್ದು ಒಂದು ಗ್ಲ್ಯಾಂಡು, ಗ್ರಂಥಿ ಅಂತ ಏನು ಹೇಳ್ತೀವಲ್ಲ, ಆ ಒಂದು ಗ್ಲ್ಯಾಂಡ್ ಇದು. ಈ ಗ್ಲ್ಯಾಂಡ್ ನಮ್ಮ ಕುತ್ತಿಗೆಯ ಮುಂಭಾಗದಲ್ಲಿ ಇರ್ತೈತೆ. ಯಾವ ಶೇಪಲ್ಲಿ ಇರ್ತೈತೆ? ಇದು ಒಂದು ನೋಡಿ, ಇದು ಒಂದು ಬಟರ್ಫ್ಲೈ ಶೇಪಲ್ಲಿ ಇರ್ತೈತೆ, ಆಲ್ಮೋಸ್ಟ್ ಇದೇ ಶೇಪಲ್ಲಿ ಇರ್ತೈತೆ, ಇದೇ ಆಲ್ಮೋಸ್ಟ್ ಸೈಜ್ ವೈಸ್ ಇದೇ ಆಲ್ಮೋಸ್ಟ್ ಇದೇ ಸೈಜಲ್ಲಿ ಇರ್ತೈತೆ. ಎಲ್ಲಿರುತ್ತೆ? ನಮ್ಮ ಕುತ್ತಿಗೆಯ ಮುಂಭಾಗದಲ್ಲಿ. ಈ ಈ ಥರ ನಮ್ಮ ಕುತ್ತಿಗೆಯ ಮುಂಭಾಗದಲ್ಲಿ ಈ ಒಂದು ಥೈರಾಯ್ಡ್ ಗ್ಲ್ಯಾಂಡ್ ಅಂತಕ್ಕಂಥದ್ದು ಒಂದು ಗ್ರಂಥಿ ನಮ್ಮ ಕುತ್ತಿಗೆಯಲ್ಲಿ ಇರ್ತೈತೆ. ಸರಿ, ಈ ಒಂದು ಗ್ಲ್ಯಾಂಡ್ ಏನಿದೆ ಇದು ಥೈರಾಯ್ಡ್ ಅಂತಕ್ಕಂಥ ಹಾರ್ಮೋನ್ ಟಿ ತ್ರೀ ಮತ್ತು ಟಿ ಫೋರ್ ಅಂತಕ್ಕಂಥ ಎರಡು ಹಾರ್ಮೋನನ್ನು ಉತ್ಪತ್ತಿ ಮಾಡುತ್ತೆ. ಹಾರ್ಮೋನ್ ಅಂದ ತಕ್ಷಣ ಏನು? ಇದು ನಮ್ಮ ದೇಹದ ಪ್ರತಿಯೊಂದು ಜೀವಕಣಗಳು, ಪ್ರತಿಯೊಂದು ಸೆಲ್ಸಿಗೂ ಬೇಕಾಗಿರ್ತಕ್ಕಂಥದ್ದು. ಇದು ಥೈರಾಯ್ಡ್ ಅಂತ ಅಲ್ಲ, ಯಾವುದೇ ಒಂದು ಹಾರ್ಮೋನ್ ಆದರೂ ಕೂಡ ಪ್ರತಿಯೊಂದು ಸೆಲ್ಸಿಗೂ ಕೂಡ ಬೇಕಾಗಿರ್ತಕ್ಕಂಥದ್ದು. ಈ T three and T four ಹಾರ್ಮೋನ್ಸನ್ನು ನಮ್ಮ ಏನು ಥೈರಾಯ್ಡ್ ಗ್ಲ್ಯಾಂಡ್ ಉತ್ಪತ್ತಿ ಮಾಡುತ್ತಲ್ಲ, ಇದಕ್ಕೆ ಗೊತ್ತಿಲ್ಲ ಯಾವಾಗ ಥೈರಾಯ್ಡ್ ಉತ್ಪತ್ತಿ ಮಾಡಬೇಕು, ಯಾವಾಗ ಉತ್ಪತ್ತಿ ಮಾಡಬಾರ್ದು ಅನ್ನತಕ್ಕಂಥದ್ದು ಇದಕ್ಕೆ ಗೊತ್ತಾಗೋದಿಲ್ಲ. ಬ್ಲಡ್ಡಲ್ಲಿ ಕಡಿಮೆ ಇದೆ ಹಾಗಾಗಿ ಉತ್ಪತ್ತಿ ಮಾಡಬೇಕು ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ ಇದಕ್ಕೆ. ಸೊ ಬಟ್ ಇದು ಡಿಪೆಂಡ್ ಆಗುತ್ತೆ ಯಾವುದ್ರ ಮೇಲೆ, ಒಂದು ಇನ್ನೊಂದು ಗ್ಲ್ಯಾಂಡ್ ಮೇಲೆ, ಇನ್ನೊಂದು ಗ್ರಂಥಿ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ಕರಿತೀವಿ. ಪಿಟ್ಯುಟರಿ ಗ್ಲ್ಯಾಂಡ್ ಅನ್ನೋದು ಎಲ್ಲಿರುತ್ತೆ? ನಮ್ಮ ಮೆದುಳಿನ ಒಂದು ಕೆಳಭಾಗದಲ್ಲಿರ್ತದೆ. ಮೆದುಳಿನ ಕೆಳಭಾಗದಲ್ಲಿರ್ತಕ್ಕಂಥ ಒಂದು ಪಿಟ್ಯುಟರಿ ಗ್ಲ್ಯಾಂಡು, ಆ ಒಂದು ಗ್ಲ್ಯಾಂಡು ಒಂದು ಹಾರ್ಮೋನನ್ನು ಉತ್ಪತ್ತಿ ಮಾಡುತ್ತೆ. ಅದು ಟಿ ಎಸ್ ಎಚ್ ಅಂತ, ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತಕ್ಕಂಥದ್ದು. ನೋಡಿ, ನಮ್ಮ ಥೈರಾಯ್ಡ್ ಅಂತ ಅಂದರೆ ಎರಡು ಗ್ಲ್ಯಾಂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಪಿಟ್ಯುಟರಿ ಗ್ಲ್ಯಾಂಡ್, ಮೆದುಳಿನ ಕೆಳಭಾಗದಲ್ಲಿರ್ತಕ್ಕಂಥ ಒಂದು ಪಿಟ್ಯುಟರಿ ಗ್ಲ್ಯಾಂಡ್ ಒಂದಾದರೆ, ಕುತ್ತಿಗೆಯ ಮುಂಭಾಗದಲ್ಲಿರ್ತಕ್ಕಂಥ ಒಂದು ಥೈರಾಯ್ಡ್ ಗ್ಲ್ಯಾಂಡ್. ಇವೆರಡು ಇಂಟರ್ ಕನೆಕ್ಟೆಡ್. ಹೇಗಾಗುತ್ತೆ ಅಂತಂದರೆ, ಈಗ ಥೈರಾಯ್ಡ್ ಬ್ಲಡ್ಡಲ್ಲಿ ನಿಮ್ಮದು ಥೈರಾಯ್ಡ್ ಲೆವೆಲ್ ಕಮ್ಮಿ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಆವಾಗ ಆ ಒಂದು ಇನ್ಫಾರ್ಮೇಷನ್ನು ಥೈರಾಯ್ಡಿಗೆ ಗೊತ್ತಾಗೋದಿಲ್ಲ, ಬಟ್ ಅದು ಇನ್ಫಾರ್ಮೇಷನ್ ಗೊತ್ತಾಗ್ತಕ್ಕಂಥದ್ದು ನಿಮ್ಮ ಪಿಟ್ಯುಟರಿ ಗ್ಲ್ಯಾಂಡಿಗೆ ಒಂದು ಇನ್ಫಾರ್ಮೇಷನ್ ಬರ್ತದೆ. ಓ, ಥೈರಾಯ್ಡ್ ಲೆವೆಲ್ ಕಮ್ಮಿ ಇದೆ, ಹಾಗಾಗಿ ನಾನು ಥೈರಾಯ್ಡ್ ಉತ್ಪತ್ತಿ ಮಾಡೋಕ್ಕೆ ಥೈರಾಯ್ಡ್ ಗ್ಲ್ಯಾಂಡಿಗೆ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಇದು ಒಂದು ಹಾರ್ಮೋನನ್ನು ಉತ್ಪತ್ತಿ ಮಾಡ್ತದೆ. ಅದೇ ಟಿ ಎಸ್ ಎಚ್ ಅಂತಕ್ಕಂಥ ಹಾರ್ಮೋನ್. ಪಿಟ್ಯುಟರಿ ಗ್ಲ್ಯಾಂಡಿಂದ ಟಿ ಎಸ್ ಎಚ್ ಹಾರ್ಮೋನ್ ಬರುತ್ತೆ. ಆ ಹಾರ್ಮೋನ್ ಹೋಗ್ಬಿಟ್ಟು ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡಿಗೆ ಹೇಳುತ್ತೆ, ನೀವು ಥೈರಾಯ್ಡ್ ಕಮ್ಮಿ ಇದೆ, ಹಾಗಾಗಿ ಥೈರಾಯ್ಡನ್ನು ಹಾರ್ಮೋನನ್ನು ಉತ್ಪತ್ತಿ ಮಾಡು ಅಂತ ಹೇಳ್ಬಿಟ್ಟು. ಆವಾಗ ಆ ಥೈರಾಯ್ಡ್ ಗ್ಲ್ಯಾಂಡಿ ಒಂದು ಹಾರ್ಮೋನ್ನ ಟಿ ತ್ರೀ ಟಿ ಫೋರ್ ಅಂತಕ್ಕಂಥ ಹಾರ್ಮೋನನ್ನು ಉತ್ಪತ್ತಿ ಮಾಡುತ್ತೆ. ಈ ಉತ್ಪತ್ತಿ ಆದಂಥ ಹಾರ್ಮೋನು ಪ್ರತಿ ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ಪ್ರತಿಯೊಂದು ಸೆಲ್ಸಿಗೂ ಕೂಡ ಬೇಕು. ನಮ್ಮ ದೇಹಕ್ಕೆ ಅತ್ಯಂತ ಅವಶ್ಯಕತೆ ಆಗಿರ್ತಕ್ಕಂಥದ್ದು ಇದು ಅಂತ ಅಲ್ಲ, ಯಾವುದೇ ಹಾರ್ಮೋನ್ ಆದರೂ ನಮ್ಮ ದೇಹಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದು. ಬರೀ ದೇಹಕ್ಕೆ ಅಷ್ಟೇ ಅಲ್ಲ, ಈ ಒಂದು ಥೈರಾಯ್ಡ್ ಹಾರ್ಮೋನ್ ಅಂತಕ್ಕಂಥದ್ದು ದೇಹದ ಜೊತೆ ಜೊತೆಗೆ ನಮ್ಮ ಮೈಂಡಿಗೆ, ನಮ್ಮ ಮನಸ್ಸಿಗೆ, ನಮ್ಮ ಮೈಂಡಿಗೂ ಕೂಡ ತುಂಬ ಅವಶ್ಯಕತೆ ಇರತಕ್ಕಂಥದ್ದು. ಬಾಡಿ ಮತ್ತು ಮೈಂಡ್ ಎರಡಿಗೂ ಅವಶ್ಯಕತೆ ಇರ್ತಕ್ಕಂಥದ್ದು.
ಸರಿಯಾಗಿ ನಿದ್ರೆ ಬರಬೇಕು, ಸ್ಟ್ರೆಸ್ ಕಮ್ಮಿ ಆಗಬೇಕು, ಕೋಪ ಕಮ್ಮಿ ಆಗಬೇಕು ಅಂತಂದರೆ ಈ ಒಂದು ಥೈರಾಯ್ಡ್ ಹಾರ್ಮೋನ್ ಲೆವೆಲ್ ಬ್ಲಡ್ನಲ್ಲಿ ಕಂಪ್ಲೀಟಾಗಿ ಬ್ಯಾಲೆನ್ಸ್ ಆಗಿರಬೇಕು, ನಾರ್ಮಲ್ ರೇಂಜಲ್ಲಿ ಆಗಿರಬೇಕು. ಸರಿ, ಹಾಗಿದ್ದರೆ ಕಡಿಮೆ ಇತ್ತರೆ ಏನು, ಜಾಸ್ತಿ ಇದ್ದರೆ ಏನು ಅಂತ ಹೇಳ್ಬಿಟ್ಟು, ಥೈರಾಯ್ಡ್ ಲೆವೆಲ್ ಬ್ಲಡ್ನಲ್ಲಿ ಕಮ್ಮಿ ಇದ್ದರೆ ನಾವು ಅದನ್ನು ಹೈಪೋಥೈರಾಯ್ಡಿಸಮ್ ಅಂತ ಅಂತ ಅಂತೀವಿ. ಅದು ಜಾಸ್ತಿ ಇತ್ತು ಅಂತಂದರೆ ಅದನ್ನು ಹೈಪರ್ ಥೈರಾಯ್ಡಿಸಮ್ ಅಂತ ಕರಿತೀವಿ. ಹೈಪರ್ ಹೈಪೋಥೈರಾಯ್ಡಿಸಮ್ನಲ್ಲಿ ಮತ್ತು ಹೈಪರ್ ಥೈರಾಯ್ಡಿಸಮಲ್ಲಿ ಕೆಲವೊಂದು ಲಕ್ಷಣಗಳು ನಮ್ಮ ದೇಹದಲ್ಲಿ ಕಾಣಿಸ್ಕೊಳ್ತವೆ. ನೋಡಿ, ಮೊದಲನೇದಾಗಿ ಏನಂತಂದರೆ ಈ ಒಂದು ಥೈರಾಯ್ಡ್ ಹಾರ್ಮೋನ್ ಅಂತಕ್ಕಂಥದ್ದು ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಅಂದರೆ, ಮೆಟಬಾಲಿಸಮ್ ಅಂದರೆ ಅಂದರೆ ನಾವು ಏನೇ ಆಹಾರ ತಿಂದರೂ ಕೂಡ ಅದನ್ನು ಜೀರ್ಣಿಸ್ಬಿಟ್ಟು ಆ ಒಂದು ಆಹಾರದಿಂದ ಎನರ್ಜಿಯನ್ನು ಉತ್ಪತ್ತಿ, ಶಕ್ತಿಯನ್ನು ಉತ್ಪತ್ತಿ ಮಾಡತಕ್ಕಂಥ ಒಂದು ಕ್ರಿಯೆಯನ್ನು ನಾವು ಮೆಟಬಾಲಿಸಮ್ ಅಂತ ಕರಿತೀವಿ. ಈ ಒಂದು ಮೆಟಬಾಲಿಸಮ್ ಅಂದರೆ ಆಹಾರದಿಂದ ಎನರ್ಜಿ ಬರ್ತಕ್ಕಂಥ ಒಂದು ಕ್ರಿಯೆಗೆ ಈ ಒಂದು ಥೈರಾಯ್ಡ್ ಹಾರ್ಮೋನ್ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು. ಹಾಗಾಗಿ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಇತ್ತು ನಿಮ್ಮ ರಕ್ತದಲ್ಲಿ ಅಂತ ಆದಾಗ ಏನಾಗುತ್ತೆ, ಮೆಟಬಾಲಿಸಮ್ ಕಮ್ಮಿ ಆಗುತ್ತೆ. ಅಂದರೆ ನೀವು ತಿಂದಂಥ ಆಹಾರ ಎನರ್ಜಿಯಾಗಿ ಉಪಯೋಗ ಆಗಲ್ಲ. ಯಾವಾಗ ಅದು ಉಪಯೋಗ ಆಗಲ್ವೋ ಆ ಒಂದು ಆಹಾರ ಸ್ಟೋರೇಜ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಫ್ಯಾಟ್ ಆಗಿ ಸ್ಟೋರ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಥೈರಾಯ್ಡ್ ಲೆವೆಲ್ ಕಮ್ಮಿ ಇತ್ತು ಅಂತಂದರೆ ನಿಮಗೆ ವೇಟ್ಗೆ ಏನಾಗ್ತದೆ ಅಂದರೆ ಫ್ಯಾಟ್ ಅಕ್ಯುಮುಲೇಷನ್ ಜಾಸ್ತಿ ಆಗಿ ನೀವು ದಪ್ಪ ಆಗ್ತೀರ ಒಂದು. ಯಾವಾಗ ಇದು ಉಲ್ಟಾ, ಯಾವಾಗ ಜಾಸ್ತಿ ಆಗುತ್ತೆ ನಿಮ್ಮ ರಕ್ತದಲ್ಲಿ ಥೈರಾಯ್ಡ್ ಲೆವೆಲ್ ಜಾಸ್ತಿ ಇರುತ್ತೋ ಅಂಥ ಸಮಯದಲ್ಲಿ ಮೆಟಬಾಲಿಸಮ್ ಈ ಒಂದು ಕ್ರಿಯೆ ಜಾಸ್ತಿ ಆಗಿಬಿಟ್ಟು ನೀವು ತಿಂದಂಥ ಆಹಾರದ ಜೊತೆ ಜೊತೆಯಲ್ಲಿ ಆಲ್ರೆಡಿ ಸ್ಟೋರ್ ಆಗಿರ್ತಲ್ಲ ನಿಮ್ಮ ದೇಹದಲ್ಲಿ ಫ್ಯಾಟ್, ಅದು ಕೂಡ ಯುಟಿಲೈಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಯೂಸ್ ಆಗಿಬಿಟ್ಟು ನಿಮ್ಮ ವೆಯ್ಟ್ ಕಡಿಮೆ ಆಗುತ್ತೆ. ಅಂದರೆ ಹೈಪೋಥೈರಾಯ್ಡಿಸಮ್ನಲ್ಲಿ ತೂಕ ಜಾಸ್ತಿ ಆಗುತ್ತೆ, ದಪ್ಪ ಆಗ್ತೀರಾ. ಹೈಪರ್ ಥೈರಾಯ್ಡಿಸಮಲ್ಲಿ ತೂಕ ಕಡಿಮೆ ಆಗುತ್ತೆ, ಸಣ್ಣ ಆಗ್ತಾ ಹೋಗ್ತೀರಾ ಒಂದನೇದಾಗಿ. ಎರಡನೇದಾಗಿ ಏನಾಗುತ್ತೆ ಅಂತಂದರೆ ಈ ಒಂದು ಹಾರ್ಮೋನು ಎಲ್ಲ ಪ್ರತಿಯೊಂದು ಅಂಗಾಂಗಗಳಿಗೂ ಬೇಕು, ಹಾಗೆ ಈ ಒಂದು ಹಾರ್ಟಿಗೆ, ನಮ್ಮ ಹೃದಯಕ್ಕೂ ಕೂಡ ತುಂಬ ಅವಶ್ಯಕತೆ ಇರ್ತಕ್ಕಂಥದ್ದು. ಹೃದಯಕ್ಕೆ, ಹೃದಯ ಬಡಿತಕ್ಕೆ ಹೆಚ್ಚಿಗೆ ಅಥವಾ ಕಮ್ಮಿ ಆಗಲಿಕ್ಕೆ ಈ ಒಂದು ಥೈರಾಯ್ಡ್ ಗ್ಲ್ಯಾಂಡ್ ಹೆಲ್ಪ್ ಆಗುತ್ತೆ, ಥೈರಾಯ್ಡ್ ಹಾರ್ಮೋನ್ ಹೆಲ್ಪ್ ಆಗುತ್ತೆ. ಯಾವಾಗ ಥೈರಾಯ್ಡ್ ಹಾರ್ಮೋನ್ ಲೆವೆಲ್ ಕಡಿಮೆ ಇರುತ್ತೋ ಹೃದಯ ಬಡಿತ ಕಡಿಮೆ ಆಗುತ್ತೆ. ಹಾಗೆ ಯಾವಾಗ ಇದು ಒಂದು thyroid hormone level T three T four level ಬ್ಲಡ್ನಲ್ಲಿ ಜಾಸ್ತಿ ಆಗುತ್ತೋ ಇದು ಹೃದಯ ಬಡಿತವನ್ನು ಜಾಸ್ತಿ ಮಾಡುತ್ತೆ. ನಿಮ್ಗೆ ಯಾವಾಗ ಹೃದಯ ಬಡಿತ ತುಂಬ ಕಡಿಮೆ ಬರ್ತಾ ಇರೋದು ಅಥವಾ ತುಂಬ ಅವಾಗವಾಗ ಪಾಲ್ಪಿಟೇಷನ್ ಹಾರ್ಟ್ ಹೋಯ್ತಾ ಎದೆ ಬಡ್ಕೊಳ್ತಾ ಇರ್ತದೆ ಅವಾಗವಾಗ ರೆಗ್ಯುಲರ್ ಆಗಿ ಅಂತ ಅಂತಾರಲ್ಲ, ಇದು ಹೈಪರ್ ಥೈರಾಯ್ಡಿಸಮ್ ಇರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಅಂಥ ಸಮಯದಲ್ಲಿ ನೀವು ಬ್ಲಡ್ ಟೆಸ್ಟ್ ಮಾಡಿಸ್ಬೋದು. ಸೊ ಮೂರನೇದಾಗಿ ಏನಂತಂದರೆ ಇದು ಬಾಡಿ ಟೆಂಪ್ರೇಚರ್, ನಮ್ಮ ದೇಹದ ಉಷ್ಣಾಂಶವನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಶಕ್ತಿ ಇರುತ್ತೆ ಒಂದು ಥೈರಾಯ್ಡ್ ಹಾರ್ಮೋನ್ಸಿಗೆ. ಸೊ ಹಾಗಾಗಿ ಹೈಪೋಥೈರಾಯ್ಡಿಸಮ್ ಇದ್ದರ್ಥ ಇದ್ದ ಯಾರಿಗಿರುತ್ತೋ ಅವರು ಕೋಲ್ಡ್ ಇಂಟಾಲರೆನ್ಸ್ ಅಂತ, ಅಂದರೆ ಚಳಿಯನ್ನು ತಡ್ಕೊಳ್ಳಿಕ್ಕಾಗಲ್ಲ, ಸ್ವಲ್ಪ ಚಳಿ ಆಗ್ತಿದ್ದಂಗೆ ಆಗಲ್ಲ, ನನ್ನ ಕೈಲಿ ಚಳಿ ತಡ್ಕೊಳಕ್ಕಾಗ್ತಿಲ್ಲ ಅಂತಾರೆ, ಅಂಥವ್ರು ಹೈಪೋಥೈರಾಯ್ಡಿಸಮ್ ಇರ್ತಕ್ಕಂಥ ಸಾಧ್ಯತೆ ಇರ್ತದೆ. ಕೆಲವರು ಈಗ ಹೈಪರ್ ಥೈರಾಯ್ಡಿಸಮ್ ಅಂತ ಏನು ಹೇಳ್ತೀವಲ್ಲ, ಅಂದರೆ ಅವ್ರಿಗೇನಾಗುತ್ತೆ ಅಂತಂದರೆ ಸೆಕೆನ ಬೇ ಬೇಸಿಗೆನ ಬಿಸಿಲನ್ನು ತಡ್ಕೊಳ್ಳಿಕ್ಕಾಗಲ್ಲ, ಬಿಸಿಲೆಲ್ಲ ಇರ್ಲಿಕ್ಕಾಗಲ್ಲ, ಸೆಕೆ ಆಗ್ತದೆ, ತುಂಬ ಸೆಕೆ ಆಗ್ತದೆ ಅಂತ ಒದ್ದಾಡ್ತಾ ಇರ್ತಾರೆ. ಹೈಪೋಥೈರಾಯ್ಡಿಸಮಲ್ಲಿ ಚಳಿಯನ್ನು ತಡೀಲಿಕ್ಕಾಗಲ್ಲ, ಹೈಪರ್ ಥೈರಾಯ್ಡಿಸಮಲ್ಲಿ ಸೆಕೆಯನ್ನು ತಡೀಲಿಕ್ಕಾಗಲ್ಲ. ಸೊ ನಾಲ್ಕನೇದಾಗಿ ಏನಿರ್ತಂತಂದರೆ ಸ್ಕಿನ್, ನಮ್ಮ ಚರ್ಮಕ್ಕೂ ಕೂಡ ಈ ಒಂದು ಥೈರಾಯ್ಡ್ ಹಾರ್ಮೋನ್ಸು ತುಂಬ ಅವಶ್ಯಕತೆ ಇರ್ತಕ್ಕಂಥದ್ದು.
ಇದು ಒಂದು ಮಾಯಿಶ್ಚರ್ನ ಸ್ಕಿನ್ ಸೆಲ್ಸ್, ನಮ್ಮ ಚರ್ಮದಲ್ಲಿರ್ತಕ್ಕಂಥ ಒಂದು ಸೆಲ್ಸನ್ನ ಮಾಯಿಶ್ಚರ್ನ ಮೇಂಟೈನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಯಾವಾಗ thyroid hormone level T three T four level ಕಡಿಮೆ ಆಗಿರುತ್ತೋ ಅಂಥ ಸಮಯದಲ್ಲಿ ಸ್ಕಿನ್ ಡ್ರೈ ಆಗುತ್ತೆ, ಒಣ ಚರ್ಮ ಎಲ್ಲ ಒಣಗಿದಂಗೆ ಸುಕ್ಕು ಸುಕ್ಕು ಒಣಗಿದ ಚರ್ಮ ಕಾಣಿಸ್ಕೊಳ್ಳೋದು ಹೈಪೋಥೈರಾಯ್ಡಿಸಮ್ ಇದ್ದಂಥ ಸಮಯದಲ್ಲಿ. ಅದೇ ಉಲ್ಟಾ ಹೈಪರ್ ಥೈರಾಯ್ಡಿಸಮ್ ಇತ್ತು ಅಂತಂದರೆ ತೇವಾಂಶ ಜಾಸ್ತಿ ಆಗುತ್ತೆ, ಆಲ್ಮೋಸ್ಟ್ ಬೆವರ್ತಾ ಇರ್ತಾರೆ ಅವಾಗವಾಗ, ಮೈಯೆಲ್ಲ ಒದ್ದೆ ಥರ ಇರ್ತತೆ, ತುಂಬ ಅತಿ ಹೆಚ್ಚಾಗಿ ಬೆವರ್ತಾ ಇದ್ದಾರೆ ನೋಡಿದರೆ ಅಂತ ಅನಿಸ್ತಾ ಇರ್ತತೆ. ಐದನೇದಾಗಿ ಒಂದು ರೀಪ್ರೊಡಕ್ಟಿವ್ ಸಿಸ್ಟಮ್ ಏನು ಹೇಳ್ತೀವಲ್ಲ, ಅದಕ್ಕೂ ಕೂಡ ತುಂಬ ಅವಶ್ಯಕತೆ ಇರ್ತಕ್ಕಂಥದ್ದು ಈ ಒಂದು ಥೈರಾಯ್ಡ್ ಹಾರ್ಮೋನ್ ಟಿ ತ್ರೀ ಮತ್ತು ಟಿ ಫೋರ್. ಸೊ ಹಾಗಾಗಿ ಹೆಣ್ಣು ಮಕ್ಕಳಲ್ಲಿ ಒಂದು ಥರ ಸಮಸ್ಯೆ, ಗಂಡು ಮಕ್ಕಳಲ್ಲಿ ಒಂದು ರೀತಿ ಸಮಸ್ಯೆ ಆಗುತ್ತೆ. ಹೆಣ್ಣು ಮಕ್ಕಳಲ್ಲಿ ಏನಾಗುತ್ತೆ, ಈ ಮೆನ್ಸ್ಟ್ರುವಲ್ ಸೈಕಲ್ ರೆಗ್ಯುಲರಾಗಿ ಮಂತ್ಲಿ ಆಗ್ತಕ್ಕಂಥ ಪೀರಿಯಡ್ಸನ್ನು ಅಫೆಕ್ಟ್ ಮಾಡುತ್ತೆ, ಡಿಲೇ ಆಗ್ತಾ ಹೋಗುತ್ತೆ. ತಿಂಗಳಿಗೆ ಆಗ್ತಕ್ಕಂಥದ್ದು ಒಂದೂವರೆ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಕೆಲವೊಂದು ಸಲ ಆರಾರು ತಿಂಗಳು ಆದರೂ ಕೂಡ ಪೀರಿಯಡ್ಸ್ ಡೇಟೇ ಆಗಿಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಅಂಥವ್ರು ಹೈಪೋಥೈರಾಯ್ಡಿಸಮ್ ಇರ್ತಕ್ಕಂಥ ಸಾಧ್ಯತೆ ಇರ್ತದೆ. ಅಂಥವ್ರು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾಗ್ಬೋದು. ಇನ್ನು ಗಂಡು ಮಕ್ಕಳಲ್ಲಿ ರೀಪ್ರೊಡಕ್ಟಿವ್ ಸಿಸ್ಟಮ್ ಏನು ಎಫೆಕ್ಟ್ ಆಗುತ್ತೆ ಅಂತ ಅಂದರೆ, ಈ ಸೆಕ್ಷುವಲ್ ಪರ್ಫಾರ್ಮೆನ್ಸ್ ಕಡಿಮೆ ಆಗ್ಬೋದು, ವೀಕ್ನೆಸ್, ಸೆಕ್ಷುವಲ್ ವೀಕ್ನೆಸ್ ಬರ್ತಕ್ಕಂಥ ಸಾಧ್ಯತೆ ಕೂಡ ಇರ್ತದೆ ಯಾವಾಗ ಹೈಪರ್ ಹೈಪರ್ ಥೈರಾಯ್ಡಿಸಮ್ ಇದ್ದಂಥ ಸಮಯದಲ್ಲಿ. ಸರಿ, ಈ ಒಂದು ಐದು ಲಕ್ಷಣಗಳು ಏನಾದರೂ ಇದ್ದರೂ ಕೂಡ ನೀವು ಥೈರಾಯ್ಡನ್ನು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು. ಆ ಥೈರಾಯ್ಡ್ ಬ್ಲಡ್ ಟೆಸ್ಟಲ್ಲಿ ಏನು ಟೆಸ್ಟ್ ಮಾಡಿಸ್ಬೇಕು ಅಂತ ನೋಡೋದಾದ್ರೆ ಟಿ ತ್ರೀ ಟಿ ಫೋರ್ನ ಮಾಡಿಸ್ಲೇಬೇಡಿ. ಯಾಕಂದರೆ ನೀವು ಯಾವಾಗ ಚೆಕ್ ಮಾಡಿಸಿ, ನಿಮ್ಗೆ ಹೈಪೋಥೈರಾಯ್ಡಿಸಮ್ ಇರಲಿ ಹೈಪರ್ ಥೈರಾಯ್ಡಿಸಮ್ ಇರಲಿ, ನೀವು ಬ್ಲಡ್ ಟೆಸ್ಟ್ ಮಾಡಿಸಿದಾಗ T three T four normal ಬರುತ್ತೆ. ಯಾಕಂದರೆ ಅದು ಒಂದು ಟಿ ಎಸ್ ಎಚ್ ಅಂತಕ್ಕಂಥ ಹಾರ್ಮೋನ್ ಪಿಟ್ಯುಟರಿಯಿಂದ ಉತ್ಪತ್ತಿ ಆಗಿಬಿಟ್ಟು ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡಲ್ನ ಸ್ಟಿಮ್ ಚುಚ್ಚಿ ಚುಚ್ಚಿ ಸ್ಟಿಮ್ಯುಲೇಟ್ ಮಾಡಿ ಜಾಸ್ತಿ ಉತ್ಪತ್ತಿ ಮಾಡು ಜಾಸ್ತಿ ಉತ್ಪತ್ತಿ ಮಾಡುತ್ತಾ ಫೋರ್ಸ್ ಮಾಡ್ತಾ ಇರ್ತದೆ. ಹಾಗಾಗಿ ಇದು ನಾರ್ಮಲ್ ಆಗಿರ್ತದೆ. ಬಟ್ ಜಾಸ್ತಿ ಆಗಿರೋದು ಏನಂದರೆ thyroid stimulating hormone T S H ಅಂತಕ್ಕಂಥದ್ದು ಜಾಸ್ತಿ ಏರ್ಪೇರ್ ಆಗಿರ್ತದೆ. ಹಾಗಾಗಿ ಹೈಪೋಥೈರಾಯ್ಡಿಸಮ್ ಮತ್ತು ಹೈಪೋ ಹೈಪರ್ ಥೈರಾಯ್ಡಿಸಮ್ ನಾವು ನಾವು ಹೇಳ್ತಕ್ಕಂಥದ್ದು ಟಿ ಎಸ್ ಎಚ್ ವ್ಯಾಲ್ಯೂನಲ್ಲಿ ಈ T three value, T four value, free T three, free T four ಇದೆಲ್ಲ ಒಂದು ಬಿಸ್ನೆಸ್ ಅಷ್ಟೇ. ನಿಮ್ಮ ಬಿಲ್ಲನ್ನು, ಲ್ಯಾಬ್ ಬಿಲ್ಲನ್ನು ಜಾಸ್ತಿ ಮಾಡ್ಲಿಕ್ಕೆ ಮಾಡ್ತಕ್ಕಂಥದ್ದು. ಅವಶ್ಯಕತೆ ಇರ್ತಕ್ಕಂಥದ್ದು ಒಂದೇ ಒಂದು ಟಿ ಎಸ್ ಎಚ್ ಮೇಲೆ ನಾವು ಡಿಸೈಡ್ ಮಾಡ್ಬೋದು ನಿಮ್ಮ ಥೈರಾಯ್ಡ್ ಲೆವೆಲ್ ಹೈಪೋಥೈರಾಯ್ಡಿಸಮ್ ಇದೆಯೋ ಅಥವಾ ಹೈಪರ್ ಥೈರಾಯ್ಡಿಸಮ್ ಇದೆಯೋ ಅಂತ ಹೇಳ್ಬಿಟ್ಟು. ಕೇವಲ ಒಂದು ಟಿ ಎಸ್ ಎಚ್ ಚೆಕ್ ಮಾಡಿಸಿ ಸಾಕು. ಸರಿ, ಟಿ ಎಸ್ ಎಚ್ ವ್ಯಾಲ್ಯೂ ಎಷ್ಟು ಇರಬೇಕು ಅಂತ ನೋಡೋದಾದರೆ ಝೀರೋ ಪಾಯಿಂಟ್ ಫೈವಿಂದ ಫೈವ್, ಅಪ್ ಟು ಫೈವ್ ಇರಬೇಕು ಅಂತ ನಾರ್ಮಲ್ ರೇಂಜ್ ಹೇಳ್ತೀವಿ. ಅಂದರೆ ಮೈಕ್ರೋ ಯೂನಿಟ್ಸಲ್ಲಿ ಹೇಳ್ತೀವಿ, point five to five micro units ಇರಬೇಕು ಅಂತ ಹೇಳ್ಬಿಟ್ಟು. ಫೈವ್ ಇರಬೇಕಂತೆ, ಫೈವ್ ಪಾಯಿಂಟ್ ಫೈವ್ ಬಂದುಬಿಟ್ಟಿದೆ, ಸಿಕ್ಸ್ ಬಂದುಬಿಟ್ಟಿದೆ, ಸೆವೆನ್ ಬಂದುಬಿಟ್ಟು, ಏಯ್ಟ್ ಬಂದುಬಿಟ್ಟು, ಸರ್ ನೋಡಿ ಜಾಸ್ತಿ ಬಂದುಬಿಟ್ಟಿದೆ ಅಂದರೆ ಹೈಪೋಥೈರಾಯ್ಡಿಸಮ್. ಹೈಪೋಥೈರಾಯ್ಡಿಸಮ್ನಲ್ಲಿ ಟಿ ಎಸ್ ಎಚ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಹೈಪರ್ ಥೈರಾಯ್ಡಿಸಮ್ನಲ್ಲಿ ಟಿ ಎಸ್ ಎಚ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ. ನೋಡಿ, ನೀವು ರಿಪೋರ್ಟ್ ನೋಡ್ಕೊಂಡು ನೀವೇ ಹೇಳ್ಕೊಂಡ್ಬಿಡ್ಬೋದು. ಐದಕ್ಕಿಂತ ಜಾಸ್ತಿ ಇತ್ತು ಅಂತಂದರೆ T S H value then it's an hypothyroidism, ಅಥವಾ ಝೀರೋ ಪಾಯಿಂಟ್ ಫೈವ್ಗಿಂತ ಕಡಿಮೆ ಬಂತು ಅಂತಂದರೆ it's an hyper thyroidism. ಯಾವ ಒಬ್ಬ ಡಾಕ್ಟರ್ ಅವಶ್ಯಕತೆಯೂ ಇಲ್ಲ, ನೀವೇ ಒಂದು ಡಯಾಗ್ನೋಸಿಸನ್ನು ಮಾಡ್ಕೋಬೋದು. ಬಟ್ ಸರಿ ಸರ್, ಗೊತ್ತಾಗ್ಬಿಡುತ್ತೆ ನನಗೆ ಹೈಪೋ ಇದೆ ಅಥವಾ ಹೈಪರ್ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಐದೂವರೆ ಬಂತು, ಆರು ಬಂತು, ಏಳು ಬಂತು, ಮೆಡಿಸಿನ್ ತೊಗೊಳ್ಳಿ ಅಂತ ಫೋರ್ಸ್ ಮಾಡ್ತಾ ಇರ್ತಾರೆ. ತೊಗೋಬೇಕಾ ನಾವು ಮೆಡಿಸಿನ್ ಅಂತ ಹೆದರ್ಸ್ತಾ ಇರ್ತಾರೆ. ಇಲ್ಲ, ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿಬಿಡ್ರಿ, ಥೈರಾಯ್ಡಿಂದ ತೊಂದರೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆ್ಯಕ್ಚುಲಿ ಏನು ಗೊತ್ತಾ, ನಿಮ್ಮ ಥೈರಾಯ್ಡ್ಗಿಂತ ತುಂಬ ಡೇಂಜರ್ಸ್ ಯಾವುದು ಅಂತಂದರೆ ನೀವು ತೊಗೊಳ್ತಕ್ಕಂಥ ಥೈರಾಯ್ಡ್ ಮೆಡಿಸಿನ್ಸು.
ಈ ಥೈರಾಯ್ಡ್ ಮೆಡಿಸಿನ್ ಅನ್ನೋದೇನು? ಜಸ್ಟ್ ಅನ್ ಹಾರ್ಮೋನ್ ಅದು. ಅದು ಹೋಗ್ಬಿಟ್ಟು ನಿಮ್ಮ ಥೈರಾಯ್ಡನ್ನು ಸ್ಟಿಮ್ಯುಲೇಟ್ ಮಾಡಿ, ಇಲ್ಲ ವೀಕ್ ಇದೆಯಾ ನಿನ್ನಲ್ಲಿ ಥೈರಾಯ್ಡಲ್ಲಿ, ನಿನ್ನ ಗ್ಲ್ಯಾಂಡಲ್ಲಿ ಏನೋ ಡಿಫೆಕ್ಟ್ ಇದೆ, ಅದನ್ನು ರಿಪೇರಿ ಮಾಡಲ್ಲ ಅದು. ಬದಲಾಗಿ ಇದು ಥೈರಾಯ್ಡ್ ಹಾರ್ಮೋನನ್ನೇ ನೀವು ಕೊಡ್ತಾ ಇರ್ತೀರ. ಉದಾಹರಣೆಗೆ ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಒಂದು ಫ್ಯಾಕ್ಟ್ರಿ ಇರುತ್ತೆ ಅಂತ ತಿಳ್ಕೊಳ್ಳಿ. ಏನೋ ಏನೋ ಒಂದು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಫ್ಯಾಕ್ಟ್ರಿ ಇರುತ್ತೆ. ಆ ಫ್ಯಾಕ್ಟ್ರಿನಲ್ಲಿ ಆ ಫ್ಯಾಕ್ಟ್ರಿನಲ್ಲಿ ಇರ್ತಕ್ಕಂಥ ಮಿಷಿನಲ್ಲಿ ಇರ್ತಕ್ಕಂಥ ಡಿಫೆಕ್ಟಿಂದ ನಿಮ್ಗೇನು ಬೇಕಲ್ಲ ಅದು ಉತ್ಪತ್ತಿ ಆಗ್ತಾ ಇರಲ್ಲ. ಅವಾಗ ಏನು ಮಾಡಬೇಕು? ಆ ಮೆಷಿನನ್ನು ಸರಿ ಮಾಡಬೇಕು, ಡಿಫೆಕ್ಟ್ ಇರ್ತಕ್ಕಂಥ ಮೆಷಿನನ್ನು ಸರಿ ಮಾಡಬೇಕು. ಬದಲಾಗಿ ನೀವು ಏನು ಉತ್ಪತ್ತಿ ಮಾಡ್ತಾ ಇತ್ತಲ್ಲ ಇದನ್ನು ಹೊರಗಡೆಯಿಂದ ತಂದು ಇಟ್ಕೊಂಡ್ರೆ, ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಈ ಒಂದು ಫ್ಯಾಕ್ಟ್ರಿ ಕಂಪ್ಲೀಟಾಗಿ ರಸ್ಟ್ ಹಿಡಿದು ಬಿಡುತ್ತೆ. ನೀವು ಯೂಸ್ ಮಾಡ್ತಾ ಆ ಫ್ಯಾಕ್ಟ್ರಿನ ಯೂಸ್ ಮಾಡಲಿಕ್ಕೆ ಯೂಸ್ ಮಾಡ್ತಾನೆ ಇಲ್ಲ ಅಂತಂದಾಗ ಫ್ಯಾಕ್ಟ್ರಿ ಕಂಪ್ಲೀಟಾಗಿ ನಿಂತೋಗ್ಬಿಡುತ್ತೆ, ಕೆಲಸನೇ ಮಾಡಲ್ಲ ಇನ್ ಫ್ಯೂಚರ್, ಹಾಗಾಗಿ ಹೋಗ್ಬಿಡುತ್ತೆ, ಹಾಳಾಗೋಗ್ಬಿಡುತ್ತೆ ಒಂದು ಮಷಿನ್ಸು. ಹಾಗೆ ಥೈರಾಯ್ಡ್ ಸಮಸ್ಯೆ ಇದ್ದಂಥವ್ರಲ್ಲಿ ನಾವು ಥೈರಾಯ್ಡ್ ಹಾರ್ಮೋನ್ಸನ್ನು ಹೊರಗಡೆಯಿಂದ ಕೊಡ್ತಾ ಬಂದರೆ ಏನಾಗುತ್ತೆ, ಥೈರಾಯ್ಡ್ ಗ್ಲ್ಯಾಂಡಿಗೆ ಕೆಲಸ ಇಲ್ದಂಗೆ ಆಗೋಯ್ತು. ಇಲ್ಲ ಹೊರಗಡೆಯಿಂದ ಕೊಡ್ತಾ ಇದ್ದಾರೆ ಬಿಡು, ನಾನು ಕೆಲಸ ಮಾಡಬೇಕಾಗಿಲ್ಲ, ನಾನು ಥೈರಾಯ್ಡ್ ಹಾರ್ಮೋನನ್ನು ಉತ್ಪತ್ತಿ ಮಾಡಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಥೈರಾಯ್ಡ್ ಹಾರ್ಮೋನ್ ಉತ್ಪತ್ತಿ ಮಾಡೋದನ್ನು ಈ ಒಂದು ಥೈರಾಯ್ಡ್ ಗ್ಲ್ಯಾಂಡ್ ಕಂಪ್ಲೀಟಾಗಿ ನಿಲ್ಲಿಸಿಬಿಡುತ್ತೆ. ಕಂಪ್ಲೀಟಾಗಿ ಸಪ್ರೆಸ್ ಆಗಿ ಕಂಪ್ಲೀಟಾಗಿ ನಿಂತೋಗುತ್ತೆ. ಬರ್ತಾ ಬರ್ತಾ ಲಾಂಗ್ ಟರ್ಮ್ ಆದಾಗ ಏನಾಗುತ್ತೆ, ಕಂಪ್ಲೀಟಾಗಿ ಡೆಡ್ ಆಗೋಗ್ಬಿಡುತ್ತೆ. ನಿಮ್ಮಲ್ಲಿರ್ತಕ್ಕಂಥ ಥೈರಾಯ್ಡ್ ಗ್ಲ್ಯಾಂಡೇ ಡೆಡ್ ಆಗೋಗುತ್ತೆ. ಹಾಗಾಗಿ ನೀವು ಲೈಫ್ ಟೈಮ್ ಮೆಡಿಸಿನನ್ನು ತೊಗೋಬೇಕಾಗುತ್ತೆ. ಒಂದು ಸಲ ಸ್ಟಾರ್ಟ್ ಮಾಡಿ ರೆಗ್ಯುಲರಾಗಿ ತೊಗೊತಾ ಇದ್ರೆ ಲೈಫ್ ಟೈಮ್ ಥೈರಾಯ್ಡ್ ಮೆಡಿಸಿನ್ ತೊಗೋಬೇಕಾಗುತ್ತೆ. ಅದಕ್ಕೇನು ಮಾಡಬೇಕು? ನನ್ನ ಒಂದು ಅಡ್ವೈಸ್ ಅಂದರೆ ಮೆಡಿಸಿನನ್ನು ಸ್ಟಾರ್ಟ್ ಮಾಡಲೇಬೇಡಿ ಅಂತ ಹೇಳ್ತೀನಿ. ಥೈರಾಯ್ಡ್ ಇದೆಯಾ, ಅದನ್ನು ಸರಿ ಮಾಡೋದು ನೋಡಿ, ಯಾವ ರೀತಿ ಅದನ್ನು ಕ್ಯೂರ್ ಮಾಡ್ಕೋಬೇಕು. ಮಾತ್ರೆ ಕೊಟ್ಟು ನಾವು ಜಸ್ಟ್ ರಿಪೋರ್ಟನ್ನು ಕಂಟ್ರೋಲ್ ರಿಪೋರ್ಟನ್ನು ಕಂಟ್ರೋಲ್ ಲೆವೆಲಿಗೆ ತರ್ಬೋದು ಹೊರತು ಕಾಯಿಲೆನ ಕ್ಯೂರ್ ಮಾಡಲಿಕ್ಕಾಗಲ್ಲ. ಬದಲಾಗಿ ನೀವು ಇದು ರೂಟ್ ಕಾಸ್ ಏನು, ಯಾಕೆ ನನಗೆ ಥೈರಾಯ್ಡ್ ಬಂತು ಅನ್ನೋದನ್ನ ಸರಿಯಾಗಿ ತಿಳ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ಕೋಬೋದು. ಸರಿ, ರೂಟ್ ಕಾಸ್ ಏನು ಅಂತ ನೋಡೋದಾದರೆ ಆಟೋ ಇಮ್ಯೂನ್ ಡಿಸ್ಟ್ರಕ್ಷನ್ ಅಂತ ಹೇಳ್ತೀವಿ. ಅಂದರೆ ಸ್ವಂತ ನಮ್ಮ ಸೆಲ್ಸನ್ನು ನಮ್ಮ ಸೆಲ್ಸೇ ಡಿಸ್ಟ್ರಾಯ್ ಮಾಡ್ತಾ ಇರ್ತವೆ. ಹಂಗಾಗಿ ಥೈರಾಯ್ಡ್ ಗ್ಲ್ಯಾಂಡ್ ನಮ್ಮ ದೇಹದಿಂದನೇ ಹಾಳಾಗ್ತಾ ಇರ್ತೈತೆ. ಹೇಗಾಗುತ್ತೆ ಅಂತಂದರೆ ಟಾಕ್ಸಿನ್ಸ್ ಅಂತಕ್ಕಂಥದ್ದು ಉತ್ಪತ್ತಿ ಆಗುತ್ತಲ್ಲ ನಮ್ಮ ದೇಹದಲ್ಲಿ, ಅದು ಅದರಿಂದ ಈ ಒಂದು ಥೈರಾಯ್ಡ್ ಗ್ಲ್ಯಾಂಡ್ ಹಾಳಾಗ್ತಾ ಇರ್ತೈತೆ. ಟಾಕ್ಸಿನ್ಸ್ ಅಂತ ಹೇಳ್ತೀವಿ ನಾವು ಎರಡು ಥರ ಟಾಕ್ಸಿನ್ಸ್, ಒಂದು ಇಂಟರ್ನಲ್ ಟಾಕ್ಸಿನ್ಸ್ ಅಂತ ಹೇಳಿ ನಮ್ಮ ದೇಹದಲ್ಲೇ ಉತ್ಪತ್ತಿ ಆಗ್ತಕ್ಕಂಥ ಟಾಕ್ಸಿನ್ಸ್, ಎರಡನೇದಾಗಿ ಎಕ್ಸ್ಟರ್ನಲ್ ಟಾಕ್ಸಿನ್ಸ್, ಹೊರಗಡೆ ಒಂದು ಬರ್ತಕ್ಕಂಥ ನಮ್ಮ ದೇಹ ಸೇರ್ತಕ್ಕಂಥ ಒಂದು ಟಾಕ್ಸಿನ್ಸ್. ಇಂಟರ್ನಲ್ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಟಾಕ್ಸಿನ್ಸ್ ಹೇಗೆ ಟಾಕ್ಸಿನ್ಸ್ ಉತ್ಪತ್ತಿ ಆಗ್ತವೆ ಅಂತಂದರೆ ನಾವು ತಿಂತಕ್ಕಂಥ ಆಹಾರದಲ್ಲಿ ನಾವು ಅತಿ ಹೆಚ್ಚಾಗಿ ಅಸಿಡಿಕ್ ಇರ್ತಕ್ಕಂಥ ಆಹಾರ, ಅತಿ ಹೆಚ್ಚಾದ ನಾನ್ ವೆಜಿಟೇರಿಯನ್ ಫುಡ್ಡು, ಅತಿ ಹೆಚ್ಚಾದ ಪ್ರಿಸರ್ವ್ಡ್ ಫುಡ್ಡನ್ನು ಯಾವಾಗ ಅತಿ ಹೆಚ್ಚಾಗಿ ಯೂಸ್ ಮಾಡುತ್ತಾ ಇರ್ತೀವೋ ಅದ್ರ ಜೊತೆಗೆ ಅತಿ ಹೆಚ್ಚು ಗ್ರೈನ್ಸ್, ಹೈ ಪ್ರೋಟೀನ್ ಡಯಟ್, ಜಾಸ್ತಿ ಪ್ರೋಟೀನ್ ಯೂಸ್ ಮಾಡಬೇಕು, ಪ್ರೋಟೀನ್ ಯೂಸ್ ಮಾಡಬೇಕು ಅಂತೇಳಿ ಹೈ ಪ್ರೋಟೀನ್ ಡಯಟನ್ನು ಅತಿ ಹೆಚ್ಚಾಗಿ ಕಾಳು ಬೇಳೆಗಳನ್ನ ಯಾವಾಗ ಯೂಸ್ ಮಾಡ್ತಾ ಹೋಗ್ತೀವೋ ಅಂಥ ಸಮಯದಲ್ಲೂ ಕೂಡ ಫುಡ್ ಅಸಿಡಿಕ್ ಇತ್ತು ಅಂತಂದರೆ ಅಗೇನ್ ಅದು ಇನ್ಫ್ಲಮೇಷನನ್ನು ಟ್ರಿಗರ್ ಮಾಡಿಬಿಟ್ಟು ಅದು ಥೈರಾಯ್ಡ್ ಗ್ಲ್ಯಾಂಡನ್ನು ಅಫೆಕ್ಟ್ ಮಾಡುತ್ತೆ. ಇದರಿಂದ ಐದರ್ ಹೈಪೋಥೈರಾಯ್ಡಿಸಮ್ ಅಥವಾ ಹೈಪರ್ ಥೈರಾಯ್ಡಿಸಮ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಥೈರಾಯ್ಡ್ ಕಮ್ಮಿ ಆಗ್ಬೋದು ಅಥವಾ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ, ಅಂದರೆ ಥೈರಾಯ್ಡ್ ಗ್ಲ್ಯಾಂಡ್ ಎಫೆಕ್ಟ್ ಆಗಿ ಈ ರೀತಿ ತೊಂದರೆ ಆಗುತ್ತೆ. ಸರಿ, ಏನು ಮಾಡ್ಬೇಕು ಸರ್ ಇದಕ್ಕೆ? ಫುಡ್ಡನ್ನು ಬ್ಯಾಲೆನ್ಸ್ ಮಾಡಿ, ಫುಡ್ಡನ್ನು ಅವಾಯ್ಡ್ ಮಾಡೋದಲ್ಲ, ಯಾವ ಫುಡ್ಡನ್ನು ನಾವು ಅವಾಯ್ಡ್ ಮಾಡಬೇಕಾಗಿಲ್ಲ, ಬಟ್ ಪ್ರತಿಯೊಂದು ಫುಡ್ಡನ್ನು ಬ್ಯಾಲೆನ್ಸ್ ಮಾಡಿಬಿಟ್ಟು ಯಾವುದನ್ನು ಯಾವ ಪ್ರಮಾಣದಲ್ಲಿ ತಿನ್ನಬೇಕು, ದೇಹದ ತೂಕದ ಎಷ್ಟಿದೆ ಅಂತ ನೋಡ್ಕೊಂಡು ಅದನ್ನು ಫುಡ್ಡನ್ನು ಬ್ಯಾಲೆನ್ಸ್ ಮಾಡಿದರೆ ಸಾಕು, ನಾವು ತಿನ್ನೋಂಥ ಆಹಾರ ನ್ಯೂಟ್ರಲ್ ಆಗಿಬಿಡುತ್ತೆ. ಅದ್ರ ಜೊತೆಗೆ ಒಂದು ಕಂಟ್ರೋಲ್ ಆಗೋದಷ್ಟು ಥೈರಾಯ್ಡ್ ಕಂಟ್ರೋಲ್ ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಕೂಡ ಮಾಡ್ಬೋದು ಥೈರಾಯ್ಡನ್ನು. ಸರಿ, ಎರಡನೇದಾಗಿ ಎಕ್ಸ್ಟರ್ನಲ್ ಟಾಕ್ಸಿನ್ಸ್ ಏನು ಹೇಳ್ತೀವಲ್ಲ, ಮೆಡಿಸಿನ್ ಹೊರಗಡೆಯಿಂದ ಬರ್ತಕ್ಕಂಥ ದೇಹ ನಮ್ಮ ದೇಹ ಸೇರ್ತಕ್ಕಂಥದ್ದು ಏನಂತಂದರೆ ನೋಡಿ, ಯಾವುದೇ ಒಂದು ಮೆಡಿಸಿನ್ ಅಂತ ತೊಗೊಳ್ಳಿ, it's A chemical. ಅದು ಅದೇ ಯಾವುದು ನ್ಯಾಚುರಲ್ ಅಲ್ಲ, ಎಲ್ಲದೂ ಮೆಡಿಸಿನ್ ಅಂತಕ್ಕಂಥದ್ದು ಕೆಮಿಕಲ್ಲೇ. ಹೊರಗಡೆಯಿಂದ ನೀವು ಒಂದು ಕೆಮಿಕಲ್ ದೇಹಕ್ಕೆ ತೊಗೊಂಡು ಹೋದಾಗ ಅದೊಂದು ಫಾರಿನ್ ಬಾಡಿ, ಅದು ಆ ದೇಹ ಅಕ್ಸೆಪ್ಟ್ ಮಾಡಲ್ಲ, ಅದನ್ನು ಹೊರಗೆ ತೆಗೆದಾಕ್ತಾ ಇರ್ತತೆ. ಈ ಒಂದು ಕೆಮಿಕಲ್ ನೀವು ಯಾವುದೇ ಮೆಡಿಸಿನ್ ಅದು ಇದು ಅಂತಲ್ಲ, ಇವನ್ ಜ್ವರಕ್ಕೆ ತೊಗೊಳ್ತಕ್ಕಂಥ ಪ್ಯಾರಾಸಿಟಮಲ್ ಅಂತ ಇದೆಯಲ್ಲ, ಅದು ಕೂಡ it's A chemical. ಅದು ಕೂಡ ನಮ್ಮ ಇನ್ಫ್ಲಮೇಷನನ್ನು ಟ್ರಿಗ್ಗರ್ ಮಾಡಿಬಿಟ್ಟು ಈ ಒಂದು ಥೈರಾಯ್ಡ್ ಗ್ಲ್ಯಾಂಡನ್ನು ಅಫೆಕ್ಟ್ ಮಾಡ್ತಾ ಇರ್ತತೆ. ಹಾಗಾಗಿ ಅವಾಯ್ಡ್ ಮಾಡಿ, ಏನು ಮಾಡಬೇಕು, ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಅವಾಯ್ಡ್ ಮಾಡಿ, ಝೀರೋ ಮೆಡಿಸಿನಲ್ಲಿ ಬದುಕಬೇಕು. ಅದನ್ನು ನಾವು ಹೆಲ್ತ್ ಅಂತ ಕರಿಬೇಕು. ಮೆಡಿಸಿನ್ ತೊಗೊತಾ ಇದ್ದೀನಿ, ಶುಗರಿಗೆ ಮಾತ್ರ ತೊಗೊತಾ ಇದ್ದೀನಿ, ಬಿ ಪಿಗೆ ತೊಗೊತಾ ಇದ್ದೀನಿ, ನಾನು ಆರಾಮ ಆರೋಗ್ಯವಾಗಿದ್ದೀನಿ, ಸು ಸುಳ್ಳದು, ಆರೋಗ್ಯನೂ ಹಾಳು ಮಾಡ್ತಾ ಇರ್ತದೆ. ಆದಷ್ಟು ಈ ಎರಡು ವಿಷಯಗಳನ್ನು ತಲೆ ಇಟ್ಕೊಳ್ಳಿ. ಒಂದನೇದಾಗಿ ಫುಡ್ಡನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದನ್ನು ಕಲಿತರೆ ಸಾಕು ಒಂದು. ಎರಡನೇದಾಗಿ ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಮೆಡಿಸಿನ್ಸನ್ನು ಅವಾಯ್ಡ್ ಮಾಡಿದರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಈ ಥೈರಾಯ್ಡನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಕೂಡ ಮಾಡ್ಕೋಬೋದು. ನನ್ನ ಒಂದು ಅಡ್ವೈಸ್ ಅಂದರೆ, ಥೈರಾಯ್ಡ್ ಇದೆಯಾ ಪ್ಯಾನಿಕ್ ಆಗಬೇಡಿ, ಓ ಭಯ ಪಟ್ಕೊಂಡು ಮಾತ್ರೆ ಸ್ಟಾರ್ಟ್ ಮಾಡ್ತಕ್ಕಂಥದ್ದಲ್ಲ. ಇದೊಂದು ಸಿಂಪಲ್ ವೆರಿ ಕಾಮನ್ ಆಗಿರ್ತಕ್ಕಂಥ ಸಮಸ್ಯೆ, ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡಬೇಕಾಗಿ ಮಾಡ್ಬೋದಾಗಿರ್ತಕ್ಕಂಥ ಒಂದು ಸಮಸ್ಯೆ. ಪ್ಯಾನಿಕ್ ಆಗಬೇಡಿ, ಮೆಡಿಸಿನ್ಸನ್ನು ಸ್ಟಾರ್ಟ್ ಮಾಡಿವಿ ಮಾಡೋಕ್ಕೆ ಹೋಗಬೇಡಿ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಥೈರಾಯ್ಡನ್ನು ಕ್ಯೂರ್ ಮಾಡ್ಕೊಳ್ಳಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.